ಜಯಣ್ಣ ನನಗೆ ಒಂದೇ ಒಂದು ದಿನಕ್ಕೆ ರೋಲ್ಸ್ ರಾಯ್ ಬೇಕು ವಿಲನ್ ಇಂಟ್ರಡಕ್ಷನ್ಗೆ ಅಂದೆ. ತಗೋಪ್ಪ, ಎಷ್ಟು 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 ಬೇಕೋ ಅದು per day, I mean per hour cost ಅದಕ್ಕೆ ಈ ಥರ ಎಪ್ಪತ್ತೈದು ಸಾವಿರ ಎಂಬತ್ತು ಸಾವಿರ ಹಂಗಿರುತ್ತೆ. ತಲೆನೇ ಕೆಡಿಸ್ಕೊಂಡಿಲ್ಲ, ಕೊಟ್ಟರು ಮಾಡು ಅಂತ. ಬರೀ ವಿಲನ್ ಬಂದು ಗಾಡಿ ನಿಲ್ಲಿಸ್ಬೇಕು, ಅದರಿಂದ ಇಳಿಬೇಕು ಅಷ್ಟೇ ಇರೋದು ಶಾರ್ಟ್. ಬಟ್ ಆ ಖರ್ಚು ಮಾಡಿದ್ರು ಅಂದ್ರೆ ಸಿನಿಮಾಲ್ ಅದಂಗೆ ಕಾಣಿಸ್ಬೇಕಾಗಿತ್ತು ಆ ಸೀನು. ಸೊ ಅದನ್ನ ಹಂಗೆ
ಸರ್, ಯಾಕಂದರೆ ನೀವು ಈಗ ಜಯಣ್ಣ ಫಿಲಮ್ಸ್ ಆದ್ರಿಂದ ಆ, ಪುನೀತ್ ಸರ್ ಸಿನಿಮಾ ವಿಚಾರವಾಗಿ ಒಂದಷ್ಟು ದಿನ ಟ್ರಾವೆಲ್ ಮಾಡಿದ್ರಿ. ಸೊ ಆ ಒಂದು ಜರ್ನಿ, ಅಪ್ಪು ಸರ್ ಜೊತೆ ಒಂದು ಒಡನಾಟ, ಒಂದು ಆ ಜರ್ನಿ ಬಗ್ಗೆ ಹೇಳೋದಾದ್ರೆ ಸರ್.
ಅದೇ ಈಗ ಹೇಳದ್ನಲ್ಲ, ನಂಗೆ ತುಂಬಾ ಖುಷಿ ಆಯ್ತು. ಆಲ್ಮೋಸ್ಟ್ ತುಂಬಾ ರೆಗ್ಯುಲರ್ ಟಚ್ ಅಲ್ಲಿ ಇದ್ವಿ ನಾನು ಪುನೀತ್ ಸರ್. ಅವರು ಫ್ರೀ ಇದ್ದಾಗ ಕಾಲ್ ಮಾಡೋರು, ದಿನಕರ್ ಬನ್ನಿ ಮಾತಾಡೋಣ ಅನ್ನೋರು. ನಾನು ಹೋಗ್ತಿದ್ದೆ, ಜಯಣ್ಣನೂ ಬರೋರು. ತುಂಬಾ ಚೆನ್ನಾಗಿತ್ತು. ಅಂದ್ರೆ ಅದೇ ಹೇಳದ್ನಲ್ಲ, ಅವ್ರ ಜೊತೆ ನಾನೊಬ್ಬ ಸೂಪರ್ ಸ್ಟಾರ್ ಜೊತೆ ಮಾತಾಡ್ತಿದ್ದೀನಿ ಅನ್ನೋ ಫೀಲೇ ಇರಲ್ಲ. ನಾನು darshan ಜೊತೆ ಹೆಂಗ್ ಮಾತಾಡ್ತೀನಿ ಹಂಗೆ ಅಲ್ಲಿ darshan ಹತ್ರ ಹೋಗಬಾರ ಅಂತ ಮಾತಾಡ್ತಿರ್ತೀನಿ, ಇವ್ರ ಹತ್ರ ಹೋಗಿ ಬನ್ನಿ ಅನ್ನೋ ಅಷ್ಟೇ ಡಿಫ್ರೆನ್ಸ್ ಇದೆ ನನಗೆ. ಇನ್ ಮಿಕ್ಕಿದೆಲ್ಲ ಸೇಮ್ ಹಂಗೆ ಇತ್ತು. ಹಿಂಗ್ ಮಾಡೋಣ ಹಂಗ್ ಮಾಡೋಣ, ಏನ್ ಅನ್ಕೊಂಡಿದ್ರೆ ಇದ್ರ ಬಗ್ಗೆ, ಈ ತರ ಸೀನ್ ಹೆಂಗ್ ಪ್ರೆಸೆಂಟ್ ಮಾಡ್ತೀರಾ, ಈ ತರ ಎಲ್ಲ ಡೀಟೇಲ್ ಆಗಿ ಕೇಳೋರು. ನಂಗೆ ತುಂಬಾ ಖುಷಿ ಆಗೋದು. ಅಂದ್ರೆ ನನ್ನ ವಿಷನ್ ಅವ್ರನ್ನ ಅವರು ಅರ್ಥ ಮಾಡ್ಕೊಳಕ್ ಟ್ರೈ ಮಾಡ್ತಾ ಇದ್ರು. ಓ ದಿನಕರ್ ಏನ್ ಅನ್ಕೊಂಡಿದ್ದಾನೆ, ಸೊ ಈ ತರನೇ ಬರ್ಬೇಕು ಅನ್ನೋದನ್ನ ಅವರು ಕನ್ಸೀವ್ ಮಾಡಿ ಆ ಥರ ಡೆಲಿವರ್ ಮಾಡ್ಬೇಕು ಅಂತ ಅವರು ಪ್ರಿಪೇರ್ ಆಗ್ತಾ ಇದ್ರು.
ಸಿನಿಮಾ ಹೊರತುಪಡಿಸಿ ಫ್ಯಾಮಿಲಿ ವಿಚಾರಗಳನ್ನ ತುಂಬಾ ನಿಮ್ಮ ಹತ್ರ ಮಾತಾಡ್ತಿದ್ರು ಅಂತ ಕೇಳಿದೀವಿ ಸರ್. ಈ ಒಂದು ಸಿನಿಮಾ ಸಮಯದಲ್ಲಿ ನಿಮ್ಮ ಫ್ಯಾಮಿಲಿಗಳ ವಿಚಾರ, ಯಾಕಂದ್ರೆ ಆ, ದೊಡ್ಡ ಮನೆ ಮತ್ತು ತೂಗುದೀಪ ಫ್ಯಾಮಿಲಿಗೆ ಒಂದು ಬಾಂಡಿಂಗ್ ಇದೆ.
ಸರ್ ಬಾಂಡಿಂಗ್ ಅದು ತುಂಬಾ ವರ್ಷದಿಂದ ಇದೆ ಸರ್. ಆಲ್ಮೋಸ್ಟ್ ಎಷ್ಟು ಮೋಸ್ಟ್ಲಿ ನಾನು ಹುಟ್ಟೇ ಇರಲಿಲ್ಲ ಅನ್ಸುತ್ತೆ ನಮ್ಮ ತಂದೆದು ಮತ್ತೆ ರಾಜ್ಕುಮಾರ್ ಅಣ್ಣವ್ರದ್ದು ರಿಲೇಶನ್ಶಿಪ್ ಬೆಳಿಬೇಕಾದ್ರೆ. ತುಂಬಾ ಖುಷಿ ಆಗೋದು. ಈಗ ಫಾರ್ ಎಕ್ಸಾಂಪಲ್ ನಮ್ಮ ಮೈಸೂರು ಮನೆ ಹೆಸರೇ ಮುಪಾ ಕೃಪಾ. ಏನ್ ಮುಪಾ ಅಂದ್ರೆ ಮುತ್ತರಾಜು ಪಾರ್ವತಮ್ಮ ಅವರ ಕೃಪಾ ಅಂತ. ಸೊ ಅಷ್ಟು ಅವ್ರ ಮೇಲೆ ನಂಬಿಕೆ ಇಟ್ಟ ಆ ಮನೆಗೆ ಎಲ್ರಿಗೂ ಒಂದು ಆಸೆ ಇರುತ್ತೆ ಒಂದು ಮನೆ ಕಟ್ಕೋಬೇಕಂತ, ಅದಕ್ಕೆ ಅವ್ರ ಹೆಸರೇ ಇಟ್ಟಿದ್ದಾರೆ ಅಂದಾಗ ಸೊ ಆ ಲೆವೆಲ್ಗಿತ್ತು ನಮ್ಮ ತಂದೆದು ಮತ್ತೆ ಅವ್ರದ್ದು ಬಾಂಡಿಂಗ್. ಅಂಡ್ ಈವನ್ ಅವರು ಅಷ್ಟೇ ಇರೋರು. ಪಾರ್ವತಮ್ಮ ಅವ್ರು ತುಂಬಾ ಅಡ್ವೈಸ್ ಮಾಡೋರಂತೆ ನಮ್ಮ ಅಮ್ಮಂಗೆ, ನೋಡು ಕಲಾವಿದರ ಜೀವನ ಹಿಂಗಲ್ಲ ಹಿಂಗಿರುತ್ತೆ, ಸೊ ನೀನು ಫಸ್ಟು ಸೆಕ್ಯೂರ್ ಮಾಡ್ಕೋಬೇಕು, ಏನೇನು ಬರುತ್ತೆ ಅದನ್ನೆಲ್ಲಾನು ಕರೆಕ್ಟಾಗಿ ಜಾಗದಲ್ಲಿ ಇನ್ವೆಸ್ಟ್ ಮಾಡು, ಈ ಥರ ಇನ್ವೆಸ್ಟ್ ಮಾಡು, ಹಂಗೆ ಮಾಡು ಅಂತ ಅವ್ರು ನಮ್ಮ ಅಮ್ಮಂಗೆ ಅವರೇ ಹೇಳ್ತಾ ಇದ್ರು. ಈಗ ನಮ್ಮ ತಂದೆ ನೈಂಟಿ ಫೈವ್ ಅಲ್ಲಿ ತೀರ್ಕೊಂಡ್ಮೇಲೂ ನಮ್ದು ತುಂಬಾ ಅಂದ್ರೆ ಫೈನಾನ್ಷಿಯಲಿ ತುಂಬಾ ಕ್ರೈಸಿಸ್ ಆಯ್ತು ನಮ್ಗೆ ಎಲ್ಲಾನು. ಊಟಕ್ಕೂ ತುಂಬಾ ತೊಂದರೆ ಪಟ್ವಿ. ಆದ್ರೂ ಅಂಥದ್ರಲ್ಲೂ ಏನೂ ಆಗದೆ ನಮ್ಮ ಅಕ್ಕನ ಮದುವೆ ಮಾಡೋದಾಗ್ಲಿ, ಇಲ್ಲ ನನ್ಗಾಗ್ಲಿ darshanಗಾಗ್ಲಿ ಒಂದು ಪ್ಲಾಟ್ಫಾರ್ಮ್ ರೆಡಿ ಮಾಡ್ಕೊಡೋದಾಗ್ಲಿ, ಅದರೆಲ್ಲ ಅವೆಲ್ಲ ನಾವು ಪಾರ್ವತಮ್ಮ ಅವ್ರು ನಮ್ಮ ಅಮ್ಮಂಗೆ ಕೊಟ್ಟಿರೋ ಇನ್ಪುಟ್ಟಲ್ಲೇ ನಮ್ಮಮ್ಮ ನಮ್ಮನ್ನ ಲೀಡ್ ಮಾಡಿದ ಆ ರೀತಿ.
ಇದು virat.
ನಿಮ್ಮ ಅಕ್ಕನ ಮಗನ್ನ ನೀವೇ ಲಾಂಚ್ ಮಾಡ್ತೀರಾ ಅಂತ ಕೇಳ್ಪಟ್ಟೆ.
ಹೌದೌದು ಖಂಡಿತ. ಈಗ ನೆಕ್ಸ್ಟ್ ನಂದು ಅದೇ ಪ್ಲಾನ್ ಇದೆ, ಚಂದುನ ಲಾಂಚ್ ಮಾಡಬೇಕು ಅಂತ. ಅಂದ್ರೆ darshan ಸಿನಿಮಾ ಮಾಡೋಕ್ಕಿಂತ ಮುಂಚೆ ಚಂದುನ ಲಾಂಚ್ ಮಾಡ್ತೀನಿ.
ಅದೇ ಈ ಸಿನಿಮಾ ಆದ್ಮೇಲೆ ನೆಕ್ಸ್ಟ್ ಅದೇ ಇರುತ್ತೆ.
ಹೌದೌದು, ಅಂದ್ರೆ ಅದಕ್ಕೆ ಇನ್ನೂ ಬರೀ ಒಂದು ಲೈನ್ ಅನ್ಕೊಂಡಿದ್ದೀನಿ, ಸ್ವಲ್ಪ ಬರೆಯೋ ಕೆಲಸ ಎಲ್ಲ ಇದೆ. ಸೊ ಅದಕ್ಕೆಲ್ಲ ಎಷ್ಟು ಟೈಮ್ ಆಗುತ್ತೆ ನೋಡ್ಕೊಂಡು ನೆಕ್ಸ್ಟ್ darshan ಸಿನಿಮಾದಕ್ಕೂ ಬಿಫೋರ್ ಹೆಂಗೆ ಅಂತ ಅದೆಲ್ಲ ಒಂಚೂರು ಪ್ಲಾನ್ ಮಾಡ್ಕೊಂಡು ಮಾಡ್ಬೇಕು.
ತೂಗುದೀಪ ಪ್ರೊಡಕ್ಷನ್
ಚಾನ್ಸಸ್.
ಪ್ರೇಮ್ ಸರ್, ಪರಮಾತ್ಮ ಸಿನಿಮಾ ರಿಲೀಸ್ ಆದಾಗ ಎರಡು ಸಾವಿರದ ಹನ್ನೊಂದು ಟಿ ವಿ ರೈಟ್ಸು, ಡಿಸ್ಟ್ರಿಬ್ಯೂಷನ್ ರೈಟ್ಸಲ್ಲಿ ಹೊಸ ರೆಕಾರ್ಡ್ ಒಂದು ಕ್ರಿಯೇಟ್ ಆಗಿತ್ತು. ಈಗ ನಿಮಗೆ ಆ ಟೈಮ್ ಸರ್ಕಲಿಂದ ಆಚೆ ಬಂದಾಗ ಹೇಗೆ ಕಾಣಿಸ್ತಾ ಇದೆ ಇಂಡಸ್ಟ್ರಿ?
ಸರ್, ಅಟ್ ಪ್ರೆಸೆಂಟ್ ನಾನು ಅವಾಗ ಇನ್ನೂ ಬಂದಿರಲಿಲ್ಲ ಸರ್, ಕಾಲೇಜಲ್ಲಿದ್ದೆ.
ಜಯಣ್ಣ ಫಿಲಮ್ಸಿಂದ
ಎಕ್ಸಾಕ್ಟ್ಲಿ. ಸೊ ನೀವು ಅವ್ರನ್ನ ಕೇಳಿದ್ರೇ ಎಕ್ಸಾಕ್ಟ್.
ಪ್ರೀ ರಿಲೀಸ್ ಬಿಸ್ನೆಸ್ಗಳು.
ಇವರು ವಿಜಯ್ ಜಯ ಪ್ರೇಮ್ ಜಾಸ್ತಿ ಶೂಟಿಂಗ್ ಸ್ಪಾಟಲ್ಲಿ ಶೋ ರನ್ ಮಾಡೋರು. ಸೊ ಬಿಸ್ನೆಸ್ ಎಲ್ಲಾನು ಜಯಣ್ಣನೇ.
virat, ನೀವು ಸ್ಟಂಟ್ಸ್ ಎಲ್ಲ ಮಾಡುವಾಗ ಈ ಸಿನಿಮಾದಲ್ಲಿ ಒಂದು ಸ್ವಲ್ಪ ಪೆಟ್ ಮಾಡ್ಕೊಂಡಿರ ಅಂತ ಏನೋ ಕೇಳಿದ್ವಿ, ಹೌದಾ?
Dinakar sir, ಒಂದು
ಅಂದರೆ
ಸ್ಟಂಟ್ಸ್ ಮಾಡುವಾಗೆಲ್ಲ ಸಾಂಗ್ ಡ್ಯಾನ್ಸ್
ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಅದು ಆ, ಜಾನ್ ಜಾನಿ ಮಾಸ್ಟರ್ ಸಾಂಗ್ ಇತ್ತು.
ಪ್ರಾಕ್ಟೀಸ್ ಮಾಡುವಾಗ.
ಅದು ಬಿಫೋರ್ ನಾನು ಪ್ರಾಕ್ಟೀಸ್ ಮಾಡಬೇಕಾದ್ರೆ
ಹಿಂದಿನ ದಿನ ಅದೇಳಿ
ಹಿಂದಿನ ದಿನ ಸ್ವಲ್ಪ ಜಾಸ್ತಿ ಓವರ್ ಪ್ರಾಕ್ಟೀಸ್ ಮಾಡಿ ಒಂದು ಬ್ಯಾಕ್ ಫ್ಲಿಪ್ಗೆ ಹಿಂಗೆ ಮಾಡಿ ಹಿಂಗೆ ಗೋಡೆ ಹತ್ರ ಹಿಂಗೆ ಕಾಲಿಟ್ಟು ಹಿಂಗೆ ಜಂಪ್ ಥರ ಇತ್ತು. ಸೊ ಮಸಲ್ ಎಕ್ಸ್ಟ್ರಾ ಎಲಾಂಗೇಟ್ ಆಗಿ ಬಿದ್ದ ತಕ್ಷಣ ಫುಲ್ ಕಂಪ್ಲೀಟ್ ಮಸಲ್ ಟೇರ್ ಆಗಿತ್ತು. So around like twenty two inches something full cut ಆಗಿತ್ತು, ಮಸಲ್ ಟೇರ್ ಆಗಿತ್ತು. ಅಂದರೆ ಆಲ್ಮೋಸ್ಟ್ ಒಂದು ಸೆವೆಂಟಿ ಪರ್ಸೆಂಟ್ ಹತ್ರ ಹತ್ರ ಟೇರ್ ಆಗಿತ್ತು.
ಟೇರ್ ಆಗಿದೆ
ಬಟ್ ಅದಾದಮೇಲೆ ನಮ್ಮ ಕಂಪ್ಲೀಟ್ ಡಾಕ್ಟರ್ ಇದ್ದರು ಸ್ಪಾಟಲ್ಲಿ.
ಇಲ್ಲ. ಆ್ಯಕ್ಚುಲಿ ಹಿಂದಿನ ದಿನ ದೊಡ್ಡ ಟೆನ್ಷನ್ ನಮಗೆ. ಫುಲ್ ಸೆಟ್ ಹಾಕೋಬಿಟ್ಟಿದೀವಿ, ಬಾಂಬೆಯಿಂದ ಡ್ಯಾನ್ಸರ್ಸ್ ಕರ್ಸ್ಬಿಟ್ಟಿದೀವಿ, ಕಂಪ್ಲೀಟ್ ರೆಡಿ ಇದೆ. ಬೆಳಗ್ಗೆ ಶೂಟಿಂಗ್ ಸ್ಟಾರ್ಟ್ ಮಾಡಬೇಕು. ನಾವಲ್ಲಿ ಸೆಟ್ಟಲ್ಲಿ ಎಲ್ಲ ಇದನ್ನ ಚೆಕ್ ಮಾಡ್ತಾ ಕೂತಿದ್ದೀವಿ, ನಾನು ಪ್ರೇಮು, ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅವರೆಲ್ಲ. ನಮಗೆ ಟಕ್ಕನ್ ಫೋನ್ ಬಂತು. ಫೋನ್ ಬಂದರೆ ಹಿಂಗೆ virat ಕಾಲು ಹಿಂಗಾಗೋಗಿದೆ ಅಂತ ಫುಲ್ ಟೆನ್ಷನ್. ಬಂದು ನೋಡಿದ್ರೆ ನಡೆಯೋಕ್ಕಾಗ್ತಿಲ್ಲ ಅವ್ರಿಗೆ. ಅಂದರೆ ತುಂಬ ಜಾಸ್ತಿ ಪೇನ್ ಇತ್ತು. ಅದು ಅಷ್ಟು ಗ್ರೋಯಿನ್ ಮಸಲ್ ಫುಲ್ಲು ನೀಲಿ ಆಗೋಗಿತ್ತು ಇವ್ರದ್ದು. ಆಮೇಲೆ ಇಮಿಡಿಯೇಟ್ ಡಾಕ್ಟರ್ ಹತ್ರ ಹೋಗಿ ಜಯಣ್ಣ ಅವ್ರಿಗೆ ಇನ್ಫಾರ್ಮ್ ಮಾಡಿದ್ವಿ, ಹಿಂಗಾಗಿದೆ ಜಯಣ್ಣ. ಸೊ ತೊಂದರೆ ಇಲ್ಲ, ಅವ್ರಿಗೆ ಆಗಲ್ಲ ಅಂದರೆ ಕ್ಯಾನ್ಸಲ್ ಮಾಡೋಣ. ಹಂಗೆ ಆಲ್ಮೋಸ್ಟ್ ಒಂದು ಫೋರ್ ಫೈವ್ ಲ್ಯಾಕ್ಸ್ ಖರ್ಚಾಗೋಗಿತ್ತು ನಮಗೆ ಎಲ್ಲರನ್ನೂ ಕರೆಸಿದ್ದು. ಸೆಟ್ ಬಿಡಿ ವೇಟ್ ಮಾಡುತ್ತೆ, ಬಟ್ ಟೆಕ್ನಿಷಿಯನ್ಸ್ನೆಲ್ಲ ತೊಂದರೆ ಇಲ್ಲ, virat ರೆಡಿ ಆದ್ಮೇಲೆ ಮಾಡೋಣ ಅಂತ. ಬಟ್ virat will power ತುಂಬ ಸ್ಟ್ರಾಂಗ್ ಆಗಿತ್ತು. ಇಲ್ಲ ಸರ್, ನಾನು ರೆಡಿಯಾಗಿ ಬರ್ತೀನಿ, ನಂಗೇನಿಲ್ಲ, ಪೇನ್ ಬಂದಾಗ ಜೊತೆಲಿ ಡಾಕ್ಟರ್ ಒಬ್ರು ಇದ್ರೆ ಸಾಕು ಅಂತ. ಸೊ ಇವ್ರನ್ನ ಯಾರು ಟ್ರೀಟ್ ಮಾಡೋದು, ಅವ್ರನ್ನ ಡೈಲಿ ಒಂದೊಂದು ಶಾರ್ಟ್ ಆಗಿದ ತಕ್ಷಣ ಕರ್ಕೊಂಡು ಹೋಗೋದು, ಕ್ಯಾರವನಲ್ಲಿ ಇವ್ರು ಟ್ರೀಟ್ ಮಾಡೋದು, ಕರ್ಕೊಬರೋದು. ಪಾಪ ಸ್ಟೆಪ್ ಮಾಡಿದ ತಕ್ಷಣ ಕಣ್ಣಲ್ಲಿ ನೀರಿರೋದು. ಬಟ್ ನಮ್ಗೆ ಅದೊಂದು ಟೆನ್ಷನ್, ಅಯ್ಯೋ ಒಂದು ಪೆಪ್ಪಿ ಸಾಂಗು, virat ಎಕ್ಸ್ಪ್ರೆಷನ್ಸ್ ಹೆಂಗಿರುತ್ತೋ ಅಂತೆಲ್ಲ ತುಂಬಾ ಟೆನ್ಷನ್ ಇದ್ವಿ. ಬಟ್ ಎಲ್ಲೂ ಒಂದು ಫ್ರೇಮಲ್ಲೂ ಅದು ಗೊತ್ತಾಗೋ ಥರ ಮಾಡಿದ virat. ಸೊ ಅದಕ್ಕೆ ವಿರಾಟಿಗೆ thanks ಜಯಣ್ಣನ ಕಡೆಯಿಂದ ದುಡ್ಡು ಲಾಸ್ ಮಾಡಿಸಿಲ್ಲ.
ಬಟ್ actually ಇಲ್ಲ, ಹಂಗಲ್ಲ. ಆ್ಯಕ್ಚುಲಿ ನಾ ಎಂಟೈರ್ ಟೀಮ್ thanks ಹೇಳ್ಬೇಕು, ಯಾಕಂದ್ರೆ ಎಲ್ಲ ಸಪೋರ್ಟ್ ಮಾಡಿದ್ರು. And every twenty four into seven ಜೊತೆಯಲ್ಲೇ ಇದ್ರು. ಆ್ಯಂಡ್ ಈವನ್ ಡಾಕ್ಟರ್ ಸ್ಪಾಟಲ್ಲಿದ್ದರು. ಸೊ ಎವ್ರಿ ಸೆಟ್ ಆದಮೇಲೆ ಅವ್ರು ಮೈಕ್ರೋ ಟೇರ್ ಥರ ಏನೋ ಮಾಡ್ತಾಯಿದ್ರು. It was challenging ಪಕ್ಕ, ಯಾಕಂದರೆ ಒಂದು ಹೆಜ್ಜೆ ಇಟ್ಟರೆ ಬ್ರೈನ್ ಕರೆಂಟ್ ಹೊಡೆದಂಗೆ ಆಗ್ತಾಯಿತ್ತು, ಅಷ್ಟು ಪೇನ್ ಇತ್ತು. ಬಟ್ Like entire team actually ಅಷ್ಟು, I mean ಬೇರೆ ಕಡೆಯಿಂದ ಬಾಂಬೆಯಿಂದೆಲ್ಲ ಡ್ಯಾನ್ಸರ್ಸ್ ಕರೆಸಿದ್ವಿ, ಸೆಟ್ ಆಗಿತ್ತು. I mean ದೊಡ್ಡ ಸೆಟ್ ಹಾಕಿದ್ರು, ಒಂದು ಒಂದೂವರೆ ಕೋಟಿ ಖರ್ಚು ಮಾಡಿ. ಸೊ ನನ್ನೊಬ್ಬನಿಂದ ಲೈಕ್ ಅಷ್ಟು ಜನ ವೆಯ್ಟಿಂಗು, ಆಮೇಲೆ ಅಷ್ಟು ಜನ ಮತ್ತೆ ಕ್ಯಾನ್ಸಲ್ ಆದರೆ ಮತ್ತೆ ರೀಸ್ಕೆಡ್ಯೂಲ್ ಮಾಡಬೇಕು. And even Jani master dates ಬೇರೆ ಒಂದು ಸ್ವಲ್ಪ ಪ್ರಾಬ್ಲಮ್ ಇತ್ತು, ಅಂದರೆ because ಅವ್ರು ನೆಕ್ಸ್ಟ್ ರಂಜಾನ್ ಬಂದರೆ ಅವ್ರಿಗೆ ತರ್ಟಿ ಡೇಸ್ ಸಿಗ್ತಿರ್ಲಿಲ್ಲ. ಸೊ ಎಲ್ಲ ಕಡೆಯಿಂದ ನೋಡಿದ್ರು ಮೀನ್ ಲಾಸ್ ಥರ, I mean not justification ಇರಲಿಲ್ಲ. ಸೊ ಡಾಕ್ಟರ್ ಹೇಳಿದ್ರು ಲೈಕ್ ಡಾಕ್ಟರ್ ನೀವು ಟ್ವೆಂಟಿ ಫೋರ್ ಇಂಟು ಸೆವೆನ್ ಜೊತೆ ಇದ್ರೆ will try ಅಂತ. ಸೊ ಅದಾದ್ಮೇಲೆ ಹಾಗೆ ಪ್ಲ್ಯಾನ್ ಮಾಡ್ಕೊಂಡು ಬೆಳಿಗ್ಗೆ ಎಲ್ಲ ಎಕ್ಸ್ಪ್ರೆಷನ್ ಇರೋ ಶಾರ್ಟ್ಸ್ಗಳು, ಎಂಡ್ ಎಂಡ್ ಬರ್ತಾ ಡೇ ಎಂಡ್ ಎಂಡ್ ಬರ್ತಾ ಲೈಕ್ ಡ್ಯಾನ್ಸ್ ಡ್ಯಾನ್ಸ್ ಥರದ shots. So I mean thanks to Vinod Jain ಅಂತ ಡಾಕ್ಟರ್ ಅವ್ರಿಗೆ ಇದ್ರಲ್ಲಿ thanks ಹೇಳಬೇಕು. ಆ್ಯಂಡ್ ಅನಿಲ್ ಸರ್ ಆಗಿರ್ಬೋದು, ಅಭಿ ಅವರಾಗಿರ್ಬೋದು, ನಮ್ಮ ಎಂಟೈರ್ ಟೀಮ್ ಅವತ್ತು ಜೊತೆಯಲ್ಲಿದ್ದರು. ಒನ್ ಒನ್ ಶಾರ್ಟ್ಗೂ ಬಂದು ಬಂದು ಟ್ರೀಟ್ ಮಾಡ್ತಾಯಿದ್ರು.
ಆ್ಯಂಡ್ ಇನ್ನೊಂದು, ಆ, ಅನಿಲ್ ಅಂತ ಹೇಳಿದ ತಕ್ಷಣ ನನ್ನ ನಮ್ಮ ಸಿನಿಮಾ ಕ್ರಿಯೇಟಿವ್ ಹೆಡ್ ಅನಿಲ್ ಮಂಡ್ಯ ಅಂತ, ಅವ್ನು ನನಗೆ ನವಗ್ರಹ, ಸಾರಥಿಲೆಲ್ಲ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದ. ಈ ಸಿನಿಮಾಲಿ ಕ್ರಿಯೇಟಿವ್ ಹೆಡ್ ಆಗಿ ವರ್ಕ್ ಮಾಡ್ದ. ಆ್ಯಂಡ್ ಅವನದು ಸಪೋರ್ಟ್ ತುಂಬ ಇತ್ತು. ನೀವು ಹೇಳೋದಲ್ಲ ಹೆಂಗೆ ಬ್ಯಾಲೆನ್ಸ್ ಮಾಡ್ತಾ ಇದ್ರಿ ಅಂತ, ಅದ್ರಲ್ಲಿ ಅವನು ಒಂದು ಮುಖ್ಯವಾದ ಪಾತ್ರ. ನನ್ನ ಕೆಲಸನೆಲ್ಲ ಅಂದರೆ ನನ್ನ ನನ್ನ ವಿಷನ್ಸ್ ಏನು ಅನ್ನೋದು ಅವನಿಗೆ ತುಂಬ ಚೆನ್ನಾಗಿ ಗೊತ್ತಿತ್ತು. ಯಾಕಂದ್ರೆ ತುಂಬ ವರ್ಷದಿಂದ ನನ್ನ ಜೊತೆಲಿ ಕೆಲಸ ಮಾಡಿರೋದ್ರಿಂದ ಒಂದು ಸೀನ್ನ ಕೊಟ್ಟು ನಾನು ಹೆಂಗೆ ಶೂಟ್ ಮಾಡಬೇಕು ಅಂತ ಅನ್ಕೊಂಡಿರ್ತೀನಿ, ಅದನ್ನ ಅನಿಲ್ಗೂ ಕೊಟ್ಟರೆ ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಮ್ಯಾಚ್ ಮಾಡ್ತಾನೆ ನಾನು ಹೆಂಗೆ ಅನ್ಕೊಂಡಿದ್ದೀನಿ ಅಂತ. ಸೊ ಆ ಲೆವೆಲ್ಗೆ ನಂದು ಒಂದು ವೇವ್ ಲೆಂತ್ ಇದ್ದಿದ್ದರಿಂದ ಅದೊಂದು ಅವ್ನ ಸಪೋರ್ಟ್ ತುಂಬ ಹೆಲ್ಪ್ ಆಯ್ತು.
ಇವರಿಬ್ರು ಡ್ಯಾನ್ಸ್ ಫ್ರೀಕ್, ಹಾಗಾಗಿ ಡ್ಯಾನ್ಸ್ಗೆ ಎಷ್ಟು ಪ್ರಾಮಿನೆನ್ಸ್ ಇದೆ ಸಿನಿಮಾದಲ್ಲಿ?
ಅದೇ ನೋಡಿದ್ರಲ್ಲ ನೀವು ಟಾಂಗ್ ಟಾಂಗ್ ಸಾಂಗ್, ಎರಡು ಎರಡು ಮೂರು ಸಾಂಗಲ್ಲಿ ಡ್ಯಾನ್ಸಿಂಗ್ ನಂಬರ್ಸು. ಸೊ ತುಂಬ ಚೆನ್ನಾಗಿದೆ. ಆ್ಯಂಡ್ ಸ್ಪೆಷಲಿ ನಾನು ಸಂಜನಾನ ಮೆನ್ಷನ್ ಯಾವ್ದು ವಿಚಾರಕ್ಕೆ ಮಾಡ್ಬೇಕಂದ್ರೆ ಡ್ಯಾನ್ಸ್ಗಿಂತ ಜಾಸ್ತಿ ಅವರ ಪರ್ಫಾರ್ಮೆನ್ಸ್ ಸೀನಲ್ಲಿ ತುಂಬ ಅಂದರೆ ತುಂಬ ಅದ್ಭುತವಾಗಿ ಎಕ್ಸ್ಪ್ರೆಷನ್ಸ್ ಕೊಡ್ತಾರೆ. ನಾನೇ ಶಾಕ್ ಆಗ್ಬಿಟ್ಟೆ. ಅಂದರೆ royal ಬಂದು ನಂದು ಐದನೇ ಸಿನಿಮಾ. ನಾನು ವರ್ಕ್ ಮಾಡಿರೋದ್ರಲ್ಲಿ ಹೀರೋಯಿನ್ಗಳಲ್ಲಿ one of the best performer ಇವರು. ತುಂಬ ಖುಷಿ ಆಯ್ತು ನನಗೆ ಅವ್ರದ್ದು ಪರ್ಫಾರ್ಮೆನ್ಸ್ ನೋಡಿ. ಅಂದರೆ ನಾನು ಅವ್ರದ್ದು ವರ್ಕ್ ಸಲಗಾಲಿ ಮತ್ತು ಇನ್ನೊಂದು ಅದು ವೆಬ್ ಸೀರೀಸು ಹನಿಮೂನ್ ಏನು ಹಾಂ ಹನಿಮೂನ್ ಅದರಲ್ಲಿ ನೋಡಿದೆ, ಖುಷಿಯಾಗಿತ್ತು. ಬಟ್ ಇವರು ನಾನು ಕೇಳಿದೆ, ನೀವು ಆ್ಯಕ್ಟಿಂಗ್ ಎಲ್ಲ ಕಲ್ತಿದ್ದೀರಾ ಅಂತ. ಇಲ್ಲ ಸರ್, ನಾನು ಕ್ಲಾಸಿಕಲ್ ಡ್ಯಾನ್ಸರ್ ಅಂದರು. ಆ್ಯಕ್ಟಿಂಗ್ ಗೊತ್ತಿಲ್ಲದೆ ಸಿನಿಮಾ ಇಂಡಸ್ಟ್ರಿಗೆ ಬಂದು ಅದ್ಭುತವಾಗಿ ಆ್ಯಕ್ಟ್ ಮಾಡ್ತಾರೆ.
ಸ್ಟಾರ್ ಸಿನಿಮಾಗಳ ಜೊತೆ ಆಕ್ಟ್ ಕೆಲಸ ಮಾಡೋದಕ್ಕೂ ಈ ತರ ನ್ಯೂ ಕಮರ್ಸ್ಗಳ ಜೊತೆ ಕೆಲಸ ಮಾಡೋದು ಹೇಗಿದೆ ಸರ್ ಅನುಭವ?
ಏನಿಲ್ಲ, ಸೇಮೇ ಒಂದೇ. ಏನಂದ್ರೆ ಸ್ಟಾರ್ ಸಿನಿಮಾ ಮಾಡ್ಬೇಕಾದ್ರೆ ನಾವು ಖರ್ಚು ಮಾಡಿಸ್ತಿದ್ದು ತೆಗಿಯಕ್ಕಾಗುತ್ತೆ ಅನ್ನೋ ಡೌಟ್ ಇರಲ್ಲ. ಆ, ಹೊಸೊಬ್ರ ಜೊತೆ ಮಾಡ್ಬೇಕಾದ್ರೆ ಹೆಂಗೆ, ಯಾಕಂದ್ರೆ ನಮ್ಮನ್ನ ನಂಬ್ಕೊಂಡು ಪ್ರೊಡ್ಯೂಸರ್ ದುಡ್ಡು ಹಾಕ್ತಿರ್ತಾರೆ. ಆ, ಈಗ ಈ ಸಿನಿಮಾ ಹದ್ ಹದಿನಾಲ್ಕು ಹದಿನೈದು ಕೋಟಿ ಬಜೆಟ್ ಆಗಿದೆ. ಅದು ರಿಕವರಿ ಮಾಡ್ಕೊಡೋದು ಈಗ ನಂದು ಸಿನಿಮಾ ಮಾಡೋದೊಂದು ಮೋಟೋ ಆದ್ರೆ ಅದನ್ನ ರಿಕವರಿ ಮಾಡಿಸ್ಕೊಡ್ಬೇಕು ಅನ್ನೋದು ಇನ್ನೊಂದು ಇದು.